ಪೇಷಂಟ್ ನೋಡಿ ಹೇಳೋದ್ ಕಡೆ ಮನುಷ್ಯತ್ ಸರ್ಕಾರದ ಯಾರು ಯಾರ ಪೇಶೆಂಟ್ ಬಿಹೇವಿಯರ್ ಪೇಷಂಟ್ ಗೆಹೇವ್ ಮಾಡೋದು ಒಬ್ಬ ಶಾಸಕ ಈ ರೀತಿ ಮಾತಾಡ್ತರಿ ಪೇಶೆಂಟ್ ಜೊತೆ ಏನು ಮಾತಾಡ್ತೀರಿ ನೀವು ನಿಮ್ಗೆ ಯಾರು ಹೇಳೋದು ಕೇಳೋರ್ ಆ ದೌಕಲ್ಯ ಯಾರು ಕಾಮನ್ ಸೆನ್ಸ್ ಮಾಡೋ ರೀತಿಯ ಪೇಷಂಟ್ ಜೊತೆ ಏನು ಮಾತಾಡ್ಬೇಕಂತ ಆ ಪೇಷಂಟ್ ಅಂತ ನರಳಿ ಸರ್ ಏ ಗುರಗವಾಲೆ ಕಾಲ್ ಆಪನ್ ಕಲ್ತೋಗಳಾ ಸರ್ ಅವ ಗುರಗವಾಲೆ ಕಾಲ್ ಮಾಡ್ ಸರ್ ಅವ ಅಟ್ಯಾಂಡೆಂಟ್ ಗೆ ಕಾಲ್ ಮಾಡ್ ಸರ್ ಸರ್ ಅವ ಕಾಲ್ ಮಾಡಿದ ಸರ್ ಅವ ಅವರ ಮೊದರ್ ಕಿಯೆಸ್ ಅಂತ ಹೇಳಿದ ಸರ್ ಅವ ನೋಡಪ್ಪ ನಾನು ಒಂದೇ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖರಿ ಬರಲ್ಲ ಯಾರ್ ಬರ್ತಾರ ಶ್ರೀಮಂತ ಬರ್ತಾರ ಬಡವ ಬರ್ತಾರ ಅದು ಬಡವರು ಬಂದ್ರೆ ಬಡವರು ಸರ್ ನಿಮಗೆ ಆಂಬ್ಯುಲೆನ್ಸಿಗೆ ಪ್ರೈವೇಟ್ ಆಂಬ್ಯುಲೆನ್ಸಿ 10000 ರೂಪಾಯಿ ಪ್ರತಿ 10000 ಆಮ್ ಕೊಂಡ್ರು ಾರೆ ಇವತ್ತು ಅಲ್ರಿ ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೊಂತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾರ್ ಕಟ್ ಮಾಡಿದ್ರೆ ಯಾರ ಸ್ಟಾಫ್ ಯಾರ ಇಲ್ಲವೋ ಯಾರ ಇತ್ತಲ್ಲ ಯಾಕ ಪೇಶೆಂಟ್ ಜೊತೆಗೆ ಹಿಂಗೆ ಬಿಟ್ಟರೆ ತಗುಲ್ ದಮ ಆಗಿದೆ ನೀವು ಸರ್ಕಾರದ ಒಬ್ಬನೇ ಬಡವರು ಅಕ್ಕ ಇಲ್ಲ

ಬಡವರಿಗೆ ಏನು ಆಂಬುಲೆನ್ಸ್ ಕೊಡಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಬಂದು ಆಂಬುಲೆನ್ಸ್ ಕೊಡಬೇಕು ಬಡವರು ಬಂದು ಕೊಡೋ ನೀವು ಏನ್ರಿ ಪೂರ ಅಮಾನ್ವೀಯಾಗಿ ನಡ್ಕೊಂಡ್ರೆ ಜನತೆ ನಿಮಗೆ ಅಲ್ಲ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಂಎಲ್ ಎಂದ ಪೇಶೆಂಟ್ಗೆ ಆಂಬುಲೆನ್ಸ್ ಹೇಳಬೇಕಾಗಿತ್ತಂದ್ರೆ ಇದು ನಮ್ಮ ಕರ್ಮ ಬಂದದ್ದು ಯಾಕ ಒಂದ್ ನಿಮಿಷ ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋದ್ರಿ ಇಲ್ಲ ನಿಮ್ಮೆಲ್ಲ ಆ್ಯಕ್ಷನ್ ಆಗ್ಬೇಕು ಇದಕ್ಕೆಲ್ಲ ಜವಾಬ್ದಾರಿ ಯಾರಿಗೆ ಬೇಕು ಅಂತ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಒಂದ್ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ ಶ್ರೀಮಂತರಿ ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಿಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎ ಸಿ ರೂಮ್ನೆ ಒಳಗೆ ಆ ಕೈ ಕಲ್ ಕುಂದ್ರೆ ಪಗಾರ್ ಪಡಲ್ಲ ನಿಮ್ಗ ಅವ್ರಿಗೆ ಮುಟ್ಟಾಗಿಲ್ಲ ರೈತರಿಗೆ ಹೋಗ್ರಿ ಗುಲ್ಬರ್ಗೆ ಹೋಗ್ರಿ ರೈತ್ರಿ ಮತ್ತಾನ್ಯ ಹಾಕೈತ್ರಿ ಮುಸ್ರಿ ಕೀನ್ ಹಾಕ್ರಿ